ಅಧ್ಯಕ್ಷ ಮತ್ತು ಅವರ ಕಾಂಟ್ರಾಕ್ಟ್ರು ಅವರೆಲ್ಲ ಅವ್ರ ಬಗ್ಗೆ ಎಲ್ಲ ಬಹಳ ಕೀಳಾಗಿ ಮಾತನಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಂಪ್ಲೇಂಟಿನ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ ಈಗ ತನಿಖೆ ಪ್ರಾರಂಭ ಆಗೋದು ಎರಡು ದಿವಸ ಇವತ್ತು ಬೆಳಿಗ್ಗೆ ಪೊಲೀಸ್ನವರು ನ್ಯಾಯಾಧೀಶರ ಮುಂದೆ ಅವ್ರನ್ನ ಕರ್ಕೊಂಡೋಗಿ ಎರಡು ದಿವಸ ಕಸ್ಟಡಿಗೆ ತಗೊಂಡಿದ್ದಾರೆ ಪೊಲೀಸ್ನವರು ತನಿಖೆ ಮಾಡ್ತಾರೆ ಅರೆಸ್ಟ್ ಮಾಡಿ ಈಗ ಎಫ್ ಎಸ್ ಎಲ್ಗೆ ಅವರ ವಾಯ್ಸು ಅವ್ರದ್ದೇನೋ ಅಲ್ಲೋ ಅದೆಲ್ಲ ನೋಡ ನೋಡಬೇಕಲ್ಲ ಅದೆಲ್ಲ ನೋಡ್ತಾರೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಾನೂನು ಪ್ರಕಾರ ಅವರು ಕ್ರಮ ತಗೊಂಡಿದ್ದಾರೆ ಅದರಲ್ಲಿ ದ್ವೇಷ ಏನು ಬಂದಿದೆ ಅದರಲ್ಲಿ ಸರಿ ಅವ್ರ ಜೊತೆಯಲ್ಲಿದ್ದವರೇ ಅಲ್ವಾ ಕಂಪ್ಲೇಂಟ್ ಕೊಟ್ಟಿರೋದು ನಾವು ಕಾಂಗ್ರೆಸ್ನವ್ರು ಕೊಟ್ಟಿದ್ರ ಅಥವಾ ಇನ್ಯಾರಾದ್ರು ಕೊಟ್ಟಿದ್ದಾರೆ ಅವರ ಜೊತೆಯಲ್ಲಿ ಯಾರು ಬೈಗಳ ತಿಂದರು ಅವರೇ ಕೊಟ್ಟಿದ್ದಾರೆ ಅದರಲ್ಲಿ ಅದಕ್ಕೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಅದಕ್ಕೂ ಹೇಳ್ತಾರೆ ನೋಡಿ ಕಂಪ್ಲೇಂಟ್ ಕೊಟ್ಟಿದ್ರು ಕ್ರಮ ತಗೊಂಡಿಲ್ಲ ಅಂತ ಟೀಕೆ ಮಾಡ್ತಾರೆ ಅದರಿಂದ ಕಾನೂನಿನ ಪ್ರಕಾರ ಏನ್ ಮಾಡ್ಬೇಕು ಆ ಕೆಲಸ ಪೊಲೀಸ್ನವ್ರು ಮಾಡಿದ್ದಾರೆ ವಾಯ್ಸು ಅವರಿಗೆ ಮ್ಯಾಚ್ ಆಗ್ತದೆ ಇಲ್ವಾ ಅಂತೇಳಿ ತನಿಖೆಯಲ್ಲಿ ಬಂದಿದೆ ಅದು ಮ್ಯಾಚ್ ಆಗಲಿಲ್ಲ ಅಂತಂದರೆ ಅವ್ರ ಮೇಲೆ ಯಾವುದೇ ಆಪಾದನೆ ಕೇಸ್ಗಳು ಮುಂದುವರಿಯುತ್ತೆ ಒಂದು ವೇಳೆ ಮ್ಯಾಚ್ ಆಗ್ತದೆ ಅಂತಂದರೆ ಏನು ಕ್ರಮ ತೊಗೋಬೇಕೋ ಕಾನೂನು ಪ್ರಕಾರ ಮುಂದೆ ತೊಗೊಳ್ತಾರೆ ಸರ್ ಇದಕ್ಕೆಲ್ಲ ಡಿ ಕೆ ಸುರೇಶ್ ಕಾರಣ ಅನ್ನೋ ರೀತಿಯಲ್ಲಿ ನಿರಸ್ತು ಕೂಡ ಬೇಕಾದರೂ ಹೇಳ್ಬೋದಪ್ಪ ಈ ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೆ ಹೇಳಿ ಸುರೇಶ್ ಕೊಟ್ಟಿದ್ದಾರೆ